ಇಲ್ಲಿ ಕೂಡ ಕ್ಲಿಯರ್ ಆಗಿಲ್ಲ. ಇಲ್ಲಿ ಬಂದು ಬರೀ 3 ದಿನಕ್ಕೆ ಕ್ಲಿಯರ್ ಆಗಿದೆ.
ಹಾಸ್ಪಿಟ್ಲ್ಗೆ ಹೋದ್ರೆ ಸ್ಕ್ಯಾನಿಂಗ್ ನಾರ್ಮಲ್ ಬರ್ತತೆ. ಲೈವಾಗಿ ಹೆಂಗೆ ನೋಡ್ತೀವಿ ಹಂಗೆ ಕಾಣಿಸ್ತವ ಅಮ್ಮನ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, ನಮ್ಮನ್ನು ಕಾಡುತ್ತಿರುವ ಸಮಸ್ಯೆಗಳಿಗೆ ಕಾರಣ ತಿಳಿಯದೆ, ಗೊತ್ತಿಲ್ಲದೆ ಬಂದಿದ್ದೆಲ್ಲ ಬರಲಿ, ನಮ್ಮ ಜೀವನ ಇಷ್ಟೇ ಅಂತ ನಾವು ಜೀವನವನ್ನು ಕಳೆಯುತ್ತಾ ಇದ್ದೇವೆ. ಆದರೆ ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಳ್ಳುವ ಕ್ಷೇತ್ರದಲ್ಲಿ ನಿಮಗೆ ಕಾಡುತ್ತಿರುವ ಸಮಸ್ಯೆಗಳನ್ನು ನೀವೇ ಕಣ್ಣಾರೆ ಕಾಣಬಹುದು ಹಾಗೂ ಪರಿಹಾರವನ್ನು ಸಹ ಪಡೆಯಬಹುದು. ಅಂತಹ ಒಂದು ಕ್ಷೇತ್ರವೇ ಭಕ್ತರ ಹಳ್ಳಿಯಲ್ಲಿರುವ ಶ್ರೀ kalikadevi trishula pavada ಕ್ಷೇತ್ರ. ಈ ಕ್ಷೇತ್ರದಲ್ಲಿ ತ್ರಿಶೂಲ ಕೈಯಲ್ಲಿ ಹಿಡಿದು ಕಣ್ಣು ಮುಚ್ಚಿ ಕುಳಿತರೆ ಸಾಕು, ನಿಮ್ಮ ಸಮಸ್ಯೆಗಳು ನಿಮಗೆ ಕಾಣಿಸುತ್ತವೆ. ಅದರಲ್ಲೂ ವಾಮಾಚಾರ, ಚೌಡಿ ಪ್ರಯೋಗ, ಭೂತ ಪ್ರೇತಗಳ ಕಾಟ ಎಲ್ಲದಕ್ಕೂ ಈ ಕ್ಷೇತ್ರದಲ್ಲಿದೆ ಶಾಶ್ವತ ಪರಿಹಾರ. ಅಷ್ಟೇ ಅಲ್ಲ, ಪ್ರತಿ ಪೌರ್ಣಮಿ ಹಾಗೂ ಅಮಾವಾಸ್ಯದಂದು ಭಕ್ತರೇ ಶ್ರೀ ಕಾಳಿಕಾದೇವಿಗೆ ಅಭಿಷೇಕ ಮಾಡಬಹುದು ಈ ಕ್ಷೇತ್ರದಲ್ಲಿ. ವೀಕ್ಷಕರೇ.
ನಾನು ಬೆಂಗಳೂರಿಂದ ಬಂದಿದ್ದೀನಿ. ನನಗೆ ಫಸ್ಟ್ ಟೈಮ್ ಬರ್ಬೇಕಾದ್ರೆ ತುಂಬಾ ಅಂದ್ರೆ ತುಂಬಾ ಸೀರಿಯಸ್ ಆಗಿತ್ತು. ನಡೆಯೋಕ್ಕೂ ಕೂಡ ಆಗ್ತಾ ಇದ್ದಿಲ್ಲ, ಊಟ ಕೂಡ ಮಾಡಕ್ ಆಗ್ತಾ ಇದ್ದಿಲ್ಲ, ಒಂದ್ ಜಾಗದಲ್ಲಿ ಕೂತ್ಕೊಳ್ಳೋಕ್ ಕೂಡ ಆಗ್ತಾ ಇದ್ದಿಲ್ಲ. ಅಷ್ಟು ತುಂಬಾ ಸೀರಿಯಸ್ ಆಗಿತ್ತು. ಸ್ವಾಮಿ ಅವರು ನಮ್ಗೆ ತ್ರಿಶೂಲ ಕೊಟ್ರು. ತ್ರಿಶೂಲನ ನೆಗೆಟಿವ್ ಇರುವುದರಿಂದ ಅದನ್ನ ಟಚ್ ಕೂಡ ಮಾಡಕ್ಕಾಗಿಲ್ಲ, ಅಷ್ಟೊಂದು ನೆಗೆಟಿವ್ ಇತ್ತು. ಆಮೇಲೆ ತ್ರಿಶೂಲ ಕೊಟ್ಟಿದ್ಮೇಲೆ ಅವರು ಸಾಯಂಕಾಲಕ್ಕೆ ಹೋಮ ಹಾಕ್ಸ್ಬಿಟ್ರು. ಹೋಮದಲ್ಲಿ 100% ಪ್ರಾಬ್ಲಮ್ ಕ್ಲಿಯರ್ ಆಗಿದೆ. ಈ ಕಾಳಿ ಅಮ್ಮನ ಯಾರು ಬೇಕಂದ್ರೆ ನಂಬಿಟ್ಟು ಬರ್ಬೋದು. ಅಮ್ಮ ನಂಬಿದವರನ್ನ ಕೈ ಬಿಡಲ್ಲ 100% ಅಂತ ಹೇಳ್ಬೋದು.
ಅಣ್ಣ ನಮಸ್ಕಾರ.
ನಮಸ್ಕಾರ,
ಯಾವ ಅಣ್ಣ ನಿಮ್ಮದು?
ನಮ್ಮದು ಬಳ್ಳಾರಿ.
ಬಳ್ಳಾರಿ. ಎಷ್ಟು ದಿವಸದಿಂದ ಬರ್ತಾ ಇದ್ದೀರ ಅಣ್ಣ ಈ ಕ್ಷೇತ್ರಕ್ಕೆ?
ನಾವು 6 ತಿಂಗಳಾಯ್ತು ರೀ ಬಳ್ಳಾರಿ.
6 ತಿಂಗಳಾಯ್ತಾ? ಯಾವ ಸಮಸ್ಯೆ ಐತೆ ಅಣ್ಣ ನಿಮಗೆ?
ನಮಗೆ ಇದು ವಾಮಾಚಾರ ಸಮಸ್ಯೆ ಐತ್ರಿ.
ವಾಮಾಚಾರ ಸಮಸ್ಯೆ. ಹೆಂಗೆ ಗೊತ್ತಾಯ್ತು ನಿಮಗೆ ಇಲ್ಲಿ ವಾಮಾಚಾರ ಸಮಸ್ಯೆ ಇದೆ ಅಂತ?
ಎಲ್ಲ ಹಾಸ್ಪಿಟ್ಲ್ಗೆ ಹೋದ್ರೆ ಸ್ಕ್ಯಾನಿಂಗ್ ನಾರ್ಮಲ್ ಬರ್ತತೆ. ಏನು ತಿಂಗ್ಳಿಗೆ ಒಂದು ಸಲ ಬರ ಅಂತಾರೆ, ಏನು ಒಂದು ಸಲ ರಿಸಲ್ಟ್ ಸಿಕ್ಕಲ್ಲ ಹಾಸ್ಪಿಟ್ಲ್ಗೆ. ಇಲ್ಲಿ ಬಂದ್ಮೇಲೆ ರಿಸಲ್ಟ್ ಸಿಕ್ಕೈತೆ. ಸೂಲ ಇಟ್ಕೊಂಡು ಕುಂತ್ರೆ ನಮಗೆ ಬೆಳಕು ಬಂದಿಲ್ಲ, ಬೇರೆಯವ್ರ ಕೊಟ್ಟ ಮುಖಾಂತರ ನಮ್ಗೆ ಗೊತ್ತಾಗ್ತದೆ.
ಅಮ್ಮನ ಹತ್ರ ಇರೋ ತ್ರಿಶೂಲ ಇದೆಯಲ್ಲ, ಅದು ಇಟ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಸಮಸ್ಯೆ.
ಅದು ಇಟ್ಕೊಂಡು ಕಣ್ಣು ಮುಚ್ಕೊಂಡು ಹಿಂಗೆ ಒಂದು 10 ನಿಮಿಷ 5 ನಿಮಿಷ ಇಟ್ಕೊಂಡು ಕುಂತ್ರೆ ಆ ಮನೆ ಬಂದು ತೋರಿಸ್ತಾರೆ ಯಾರಾಗಿದೆ ಯಾರಿಲ್ಲ ಅಂತದ್ದು. ನಾನು ಇಡೀ ಕರ್ನಾಟಕದಲ್ಲೇ ಸುತ್ತಾಡಿ ಸುಮಾರು ಒಂದು 20 ಲಕ್ಷ ಖರ್ಚು ಮಾಡಿದ್ವಿ. ಯಾರಿಗೂ ಹೇಳಿಲ್ಲ ನನಗೆ ಇಷ್ಟು ತನ ಇದು ಇದು ಆಗಿತ್ತು, ವಾಮಾಚಾರ ಆಯ್ತು. ಇಲ್ಲಿ ಬಂದಾಗ ಗೊತ್ತಾಯ್ತು ನನಗೆ ವಾಮಾಚಾರ ಆಗಿರೋದು.
ಅಣ್ಣ, ಮೊದಲಿಗೆ ಇವಾಗ ಹೆಂಗಿದೆ ಅಣ್ಣ?
ಪರವಾಗಿಲ್ಲ ರೀ, ಪರವಾಗಿಲ್ಲ
ಅಣ್ಣ, ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ ಈ ಕ್ಷೇತ್ರಕ್ಕೆ ಎಷ್ಟೋ ಕಷ್ಟಗಳಿಂದ ಹೊತ್ಕೊಂಡು ಬರ್ತಾರೆ ಅಂತ ಭಕ್ತಾದಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಣ್ಣ?
ರೀ. ನಂಬಿಕೊಂಡು ಬರ್ಬೇಕು. ಅಮ್ಮ ಡೈರೆಕ್ಟ್ ಅಮ್ಮನೇ ಕಾಣಿಸ್ತಾಳ. ಏನೇ ಇದಕ್ಕೆ ಏನು ತೊಂದರೆ ಏನಿಲ್ಲ, ಯಾರಾದ್ರೂ ಬರ್ಬೋದು, ನೋಡ್ಬೋದು. ನಾವು ಲೈವಾಗಿ ಹೆಂಗೆ ನೋಡ್ತೀವಿ ಹಂಗೆ ಕಾಣಿಸ್ತಾಳ ಅಮ್ಮನ.
ಅವ್ರ ಸಮಸ್ಯೆ ಅವ್ರಿಗೆ ಕಾಣಿಸುತ್ತಾ?
ಸಮಸ್ಯೆ ನಾನು ಇಲ್ಲಿ ಇನ್ನೊಬ್ರು ನೋಡೋದು, ಗುರುಗಳು ನೋಡೋದು ಏನಿಲ್ಲ. ನಾವು ಕಣ್ಣು ಮುಚ್ಕೊಂಡು ನೋಡ್ಕೊಂಡ್ರೆ ಅಮ್ಮನೇ ಕಾಣಿಸ್ತದೆ. ನಿಮ್ಗೆ ಯಾರು ಮಾಡಿಸಿರೋ ಮಕ್ಕ ಸಹ ತೋರಿಸ್ತಾಳೆ.
ಕಷ್ಟ ಅಂತ ಬಂದರೆ ಭಕ್ತಾದಿಗಳಿಗೆ ಅಮ್ಮ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಇದ್ದೀರಾ.
ಪರಿಹಾರ ಅಂತ ಕಣ್ಣು 100ಕ್ಕೆ 100, 100ಕ್ಕೆ 100 ಪರಿಹಾರ ಇಲ್ಲಿ.
ಅಭಿಷೇಕ ಚಾರ್ಜ್ ಇಲ್ಲ ಇಲ್ಲಿ, ಎಲ್ಲರೂ ಫ್ರೀ, ಎಲ್ಲ ಬಂದು ಭಕ್ತಾದಿಗಳೆಲ್ಲ ಫ್ರೀ ಅಭಿಷೇಕ ಮಾಡ್ಬೋದು. ತೀರ್ಥ ಸಹ
ಬರೋಂಥ ಭಕ್ತಾದಿಗಳು ಅವ್ರ ಕೈಯಿಂದ ಅಭಿಷೇಕ ಮಾಡ್ಬೋದಾ?
ಮಾಡ್ಬೋದು ರೀ.
ಯಾವತ್ತು ಯಾವತ್ತು ಇರುತ್ತೆ ಆ ಥರ?
ಅಮಾವಾಸ್ಯೆ ಪೂರ್ಣಿಮೆಗೆ ಇರ್ತದೆ ರೀ.
ಅಮಾವಾಸ್ಯೆ ಮತ್ತು ಪೌರ್ಣಿಮೆಯಿಂದ ಬರೋಂಥ ಭಕ್ತಾದಿಗಳು ಅಮ್ಮನಿಗೆ ಅಲಂಕಾರ ಮಾಡೋದು
ಎಷ್ಟು ಜನ ಭಕ್ತಾದಿಗಳು ಬಂದ್ರೆ ಅಷ್ಟು ಜನಕ್ಕೆ ಅವಕಾಶ ಇರ್ತತೆ. ಹಾಲು ತುಪ್ಪ 2 ದಿವಸ ಮಾತ್ರ.
ಆ 2 ದಿವಸ ಮಾತ್ರನಾ?
ನೋಡಿದ್ರಲ್ಲ ವೀಕ್ಷಕರೇ, ಹೊಸಕೋಟೆಯಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿದೆ ಈ ಶ್ರೀ ಕಾಳಿಕಾದೇವಿ trishula pavada ಕ್ಷೇತ್ರ ಭಕ್ತರ ಹಳ್ಳಿಯಲ್ಲಿ. ಒಮ್ಮೆ ಈ ಕ್ಷೇತ್ರಕ್ಕೆ ಬಂದು ಆ ತಾಯಿಯನ್ನು ಕಣ್ತುಂಬಿಸಿಕೊಳ್ಳಿ. ಧನ್ಯವಾದಗಳು.